14 August Pakistan, 15 August Bharat. ಹೀಗೆ ಸ್ವಾತಂತ್ರ್ಯ ಪಡೆದುಕೊಂಡಂಥ ಈ ಎರಡೂ ದೇಶಗಳು ಇಂದು ಯಾಕೆ ಇಷ್ಟೊಂದು ವ್ಯತ್ಯಾಸವನ್ನು ಹೊಂದಿವೆ? ಒಟ್ಟಿನಲ್ಲಿ ಪಾಕಿಸ್ತಾನದ ಈ 78-79 ವರ್ಷಗಳ ಇತಿಹಾಸ ಏನು? ಪಾಕಿಸ್ತಾನ ಹುಟ್ಟುಕೊಂಡದ್ದು ಯಾಕೆ, ಹೇಗೆ? ಪಾಕಿಸ್ತಾನ ಅಂದರೆ ಪಂಜಾಬ್, ಅಫ್ಘಾನಿಸ್ತಾನ, ಕಾಶ್ಮೀರ, ಸಿಂಧ್ ಮತ್ತು ಬಲೂಚಿಸ್ತಾನಗಳನ್ನು ಒಳಗೊಂಡ ಪ್ರಾಂತ್ಯ ಅನ್ನೋದು ಅವರ ಐಡಿಯಾ ಆಗಿತ್ತು. ಮೊದಲು ಭಾರತ ಮತ್ತು ಪಾಕಿಸ್ತಾನ ಈ ಎರಡೂ ದೇಶಗಳು ಹೇಗೆ ಭಾಗ ಆಗ್ತವೆ, ಹೇಗೆ ಪಾಲಾಗ್ತವೆ? 4 ಕೋಟಿಯಷ್ಟು ಮುಸ್ಲಿಮರು ಭಾರತದಿಂದ ಪಾಕಿಸ್ತಾನಕ್ಕೆ ಹೋದರೆ, ಪಾಕಿಸ್ತಾನದಿಂದ 19 ಮಿಲಿಯನ್ ಅಂದರೆ ಸುಮಾರು 2 ಕೋಟಿ ಹಿಂದೂಗಳು, ಸಿಖ್ಖರು ಮತ್ತು ಇತರೆ ಧರ್ಮದವರು ಭಾರತಕ್ಕೆ ಬರ್ತಾರೆ. ಗಾಂಧಿಯವರ ಈ ಕೊನೆಯ ಪ್ರತಿಭಟನೆ ಅವರ ಕೊಲೆಗೂ ಕೂಡ ಕಾರಣವಾಯಿತು ಅನ್ನೋ ಅನುಮಾನ ಕೂಡ ಇದೆ. ನಿಮಗೆ ಆಶ್ಚರ್ಯ ಆಗೋದು, ಪಾಕಿಸ್ತಾನದಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ಪ್ರಧಾನಿ ಪೂರ್ಣಾವಧಿ ಆಡಳಿತ ನಡೆಸೇ ಇಲ್ಲ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ಅದು ಏನಂದರೆ, ನೀವು ನಿಮ್ಮ ಸ್ನೇಹಿತರನ್ನ ಬದಲಾಯಿಸಬಹುದು, ಆದರೆ ನಿಮ್ಮ ನೆರೆ ಹೊರೆಯವರನ್ನು ಬದಲಿಸಲು ಆಗೋದಿಲ್ಲ. You can change your friends but not your neighbours. ದೇಶಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಇದು 100ಕ್ಕೆ 100 ನಿಜ. ಯಾಕೆಂದರೆ ಕೆಲವೊಂದು ಸಲ ನಾವು ನಮ್ಮ ಮನೆಯನ್ನು ಬದಲಾಯಿಸ್ತೀವಿ, ಕೆಲವೊಂದು ಸಲ ಊರನ್ನೇ ಬದಲಾಯಿಸ್ತೀವಿ, ಆದರೆ ಪಕ್ಕದಲ್ಲಿರುವಂಥ ದೇಶನ ಬದಲಿಸೋಕ್ಕೆ ಖಂಡಿತ ಆಗೋದಿಲ್ಲ. ಹಾಗೆ ಬದಲಿಸಲಾಗದ, ಆದರೆ ಬದಲಿಸಲು ನಾವೆಲ್ಲರೂ ಬಯಸುವ ಒಂದು ನೆರೆ ದೇಶ ನಮ್ಮ ನೆರೆಯಲ್ಲೇ ಇದೆ. ಅದುವೇ ನಮ್ಮ ನಿಮ್ಮ ಎವರ್ಗ್ರೀನ್ ಶತ್ರು ಪಾಕಿಸ್ತಾನ. ಸ್ನೇಹಿತರೆ, ಇವತ್ತು ನಾವು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ನಡೀತಿರುವ ಸಂಘರ್ಷವನ್ನು ನೋಡ್ತಾ ಇದ್ದೀವಿ. ಆದರೆ ಒಂದು ಕಾಲದಲ್ಲಿ ಭಾರತಕ್ಕೆ ಸಮಾನವಾಗಿ ಟಕ್ಕರ್ ಕೊಡುವ ಹಂತದಲ್ಲಿದ್ದ ಅಥವಾ ಹಂತದಲ್ಲಿರಬೇಕಾದ ಪಾಕಿಸ್ತಾನ ಇವತ್ತು ಖಂಡಿತ ಹಾಗಿಲ್ಲ. ಭಾರತಕ್ಕೆ ಕೂಡ ಈ ಆಟ ಒಂಥರ ಒನ್ ಸೈಡೆಡ್ ಆಗಿದೆ. ಮೊನ್ನೆ operation sindoor ನಂತರ ಇದು ಮತ್ತೊಮ್ಮೆ ಪ್ರೂವ್ ಆಯಿತು, ಇಡೀ ಜಗತ್ತಿಗೆ ಕೂಡ ಗೊತ್ತಾಯಿತು. ಆದರೆ ಪ್ರಶ್ನೆ ಹುಟ್ಕೊಳ್ಳೋದು, ಒಂದೇ ವರ್ಷ ಅಂದರೆ 1947, ಒಂದೇ ದಿನ ಆಲ್ಮೋಸ್ಟ್ 14 ಆಗಸ್ಟ್ Pakistan, 15 ಆಗಸ್ಟ್ ಭಾರತ, ಹೀಗೆ ಸ್ವಾತಂತ್ರ್ಯ ಪಡೆದುಕೊಂಡಂಥ ಈ ಎರಡೂ ದೇಶಗಳು ಇಂದು ಯಾಕೆ ಇಷ್ಟೊಂದು ವ್ಯತ್ಯಾಸವನ್ನು ಹೊಂದಿವೆ? ಭಾರತದೊಂದಿಗೆ ಎಲ್ಲಿಯೂ ಕೂಡ ಸಮಾನ ಬಲ ತೋರಿಸುವ ಆಯ್ಕೆಯನ್ನು ಪಾಕಿಸ್ತಾನ ಕಳೆದುಕೊಂಡದ್ದು ಹೇಗೆ? ಒಟ್ಟಿನಲ್ಲಿ ಪಾಕಿಸ್ತಾನದ ಈ 78-79 ವರ್ಷಗಳ ಇತಿಹಾಸ ಏನು? ಪಾಕಿಸ್ತಾನ ಹುಟ್ಟುಕೊಂಡದ್ದು ಯಾಕೆ, ಹೇಗೆ ಮತ್ತು ಮುಂದೆ ಏನಾಗಲಿದೆ ಪಾಕಿಸ್ತಾನದ ಸ್ಥಿತಿ? ಬನ್ನಿ, ಇವೆಲ್ಲವಕ್ಕೂ ಉತ್ತರ ಹುಡುಕುವ ಪ್ರಯತ್ನವನ್ನು ಇಂದಿನ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ಪಾಕಿಸ್ತಾನ ಎಂಬ ಒಂದು ಮುಸ್ಲಿಂ ಬಹುಸಂಖ್ಯಾತ ದೇಶ ಹುಟ್ಟಿದ್ದು 1947ರಲ್ಲಿ ಆದರೂ ಕೂಡ ಈ ಥರದ ಒಂದು ದೇಶದ ಐಡಿಯಾ ಹುಟ್ಟಿದ್ದು 47ರಲ್ಲಿ ಅಲ್ಲ, ಅದಕ್ಕಿಂತ ತುಂಬ ಮುಂಚೆ. ಇದರ ಮೂಲವನ್ನು ನಾವು ಹುಡುಕ್ತಾ ಹೋದರೆ 1905ನೇ ಇಸ್ವಿಗೆ ಹೋಗಬೇಕಾಗತ್ತೆ.
5ನೇ ಇಸ್ವಿಯಲ್ಲಿ ನಡೆದ ಬಂಗಾಳ ವಿಭಜನೆಯನ್ನು ನೋಡಬೇಕಾಗತ್ತೆ. ಆಗ ಇದ್ದ ಲಾರ್ಡ್ ಕರ್ಜನ್ ಬಂಗಾಳದಲ್ಲಿ ಕ್ರಾಂತಿಕಾರಿಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರನ ಹತ್ತಿಕ್ಕಲು ಅಥವಾ ಅವರನ್ನು ವಿಭಜಿಸಲು ಆಡಳಿತದ ನೆಪದಲ್ಲಿ ಬಂಗಾಳವನ್ನು, ಅಂದಿನ ಅವಿಭಜಿತ ಬಂಗಾಳವನ್ನು ಎರಡು ಭಾಗ ಮಾಡ್ತಾನೆ. ಒಂದು ಭಾಗದಲ್ಲಿ ಮುಸ್ಲಿಂ ಬಹುಸಂಖ್ಯಾತರು, ಇನ್ನೊಂದು ಭಾಗದಲ್ಲಿ ಹಿಂದೂಗಳು ಬಹುಸಂಖ್ಯಾತರು. ಹೀಗೆ ಹಿಂದೂ ಮತ್ತು ಮುಸ್ಲಿಮರನ್ನು ಬೇರೆ ಬೇರೆ ಮಾಡಿ ಸ್ವಾತಂತ್ರ್ಯ ಚಳುವಳಿಯನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಬ್ರಿಟಿಷರು ಮಾಡಿದರು. ಒಂದು ರೀತಿಯಿಂದ ನೋಡೋದಾದರೆ ಹಿಂದೂ ಮುಸ್ಲಿಂ ಬೇರೆ ಬೇರೆ ಅನ್ನೋ ಭಾವವನ್ನು ಹುಟ್ಟುಹಾಕಿದ್ದು ಇದೇ ವರ್ಷ. ಪಾಕಿಸ್ತಾನದ ಹುಟ್ಟಿಗೆ ಕೂಡ ಇದೇ ಅಡಿಪಾಯ ಎಂದರೂ ಕೂಡ ತಪ್ಪಿಲ್ಲ. ಇದಾದ ಮರು ವರ್ಷ ಅಂದರೆ ಡಿಸೆಂಬರ್ 30, 1906ನೇ ಇಸ್ವಿಯಲ್ಲಿ ಇಂದಿನ ಬಾಂಗ್ಲಾದೇಶದ ಢಾಕಾದಲ್ಲಿ ನವಾಬ್ ಖ್ವಾಜಾ ಸಲಿಮುಲ್ಲಾ ನೇತೃತ್ವದಲ್ಲಿ ಮತ್ತು ಇತರ ಮುಸ್ಲಿಂ ನಾಯಕರನ್ನು ಒಳಗೊಂಡಂಥ ಒಂದು ಮುಸ್ಲಿಂ ಪ್ರಾಬಲ್ಯ ಹೊಂದಿದ ರಾಜಕೀಯ ಪಕ್ಷವನ್ನು ಹುಟ್ಟು ಹಾಕಲು ಬ್ರಿಟಿಷ್ ಸರ್ಕಾರ ಬೆಂಬಲ ನೀಡುತ್ತೆ. ಅದರ ಹೆಸರೇ ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಅಥವಾ ಮುಸ್ಲಿಂ ಲೀಗ್. ಆದರೆ ಕೆಳಸ್ತರದ ಮುಸ್ಲಿಮರನ್ನು ಮುಟ್ಟಲು ಈ ರಾಜಕೀಯ ಪಕ್ಷಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಈ ಲೀಗಲ್ಲಿದ್ದ ಮುಸ್ಲಿಮರೆಲ್ಲ ಆಗರ್ಭ ಶ್ರೀಮಂತರಾಗಿದ್ದರು. ಬಡ ಮುಸ್ಲಿಮರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದೇ ಅವರಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಬ್ರಿಟಿಷರ ಒಡೆದಾಳುವ ನೀತಿ ಇನ್ನೂ ಸಂಪೂರ್ಣವಾಗಿ ಫಲಿಸಲಿಲ್ಲ. ಯಾಕೆಂದರೆ ಮುಸ್ಲಿಂ ಲೀಗ್ ಅಷ್ಟೊಂದು ಶಕ್ತಿಶಾಲಿ ಆಗಲಿಲ್ಲ. ಆಗ ಬ್ರಿಟಿಷರು ಮತ್ತೊಂದು ಐಡಿಯಾ ಮಾಡ್ತಾರೆ. ಆ ಐಡಿಯಾ ಏನಂದರೆ ಮಾರ್ಲೆ ಮಿಂಟೋ ಸುಧಾರಣಾ ಕಾಯ್ದೆ. ಅದನ್ನು ತಂದದ್ದು 1909ನೇ ಇಸ್ವಿಯಲ್ಲಿ. ಈ ಕಾಯ್ದೆ ಸುಧಾರಣೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಭಾರತವನ್ನು ಒಡೆದದ್ದೇ ಹೆಚ್ಚು. ಯಾಕೆ ಅಂದರೆ ಈ ಕಾಯ್ದೆ ಮೂಲಕ ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನದ ಹಕ್ಕನ್ನು ನೀಡಿತು. ಇದರ ಅರ್ಥ ಏನು ಅಂದರೆ ಈ ಮೂಲಕ ಮುಸ್ಲಿಂ ಚುನಾವಣಾ ಅಭ್ಯರ್ಥಿಗೆ ಕೇವಲ ಮುಸ್ಲಿಮರು ಮಾತ್ರ ಮತ ಹಾಕುವ ಹಕ್ಕನ್ನು ಪಡಿತಾರೆ. ಇದರಿಂದಾಗಿ ತಾವು ಹಿಂದೂಗಳಿಂದ ಪ್ರತ್ಯೇಕರು ಎಂಬ ಭಾವನೆ ಮೊಳಕೆ ಒಡೆಯಲು ಅನುವು ಮಾಡಿಕೊಂಡಂಥ ಮೊದಲನೇ ಕಾಯ್ದೆ ಅಂದರೆ ಈ ಕಾಯ್ದೆ. ಈ ಮುಂಚೆ 1907ರಲ್ಲಿ ಕಾಂಗ್ರೆಸ್ನಲ್ಲಿ ಉಂಟಾದ ಒಡಕು ಕೂಡ ಬ್ರಿಟಿಷರಿಗೆ ತಮ್ಮ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನು ಜಾರಿಗೆ ತರಲು ಸಹಾಯಕ ಆಯಿತು. ಇದೆಲ್ಲ ಆದರೂ ಕೂಡ ಮುಸ್ಲಿಂ ಲೀಗ್ನಲ್ಲಿ ಎದ್ದು ಕಾಣ್ತಾ ಇದ್ದುದು ನಾಯಕತ್ವದ ಕೊರತೆ, ಅಂದರೆ ಲೀಡರ್ಗಳು ಸರಿ ಇರಲಿಲ್ಲ. ಆಗ ಅಂದಿನ ಅವಿಭಜಿತ ಭಾರತದ ಬಾಂಬೆ ಪ್ರೆಸಿಡೆನ್ಸಿಯ ನಗರವಾಗಿದ್ದ ಕರಾಚಿಯಿಂದ ಒಬ್ಬ ನಾಯಕ ಎದ್ದು ಬರ್ತಾನೆ. ಭಾರತದ ಮುಂದಿನ ಇತಿಹಾಸ ಇವನಿಂದ ಸಂಪೂರ್ಣವಾಗಿ ಬದಲಾಗುತ್ತೆ. ಕೇವಲ ಭಾರತದ ಮಾತ್ರವಲ್ಲ, ಮುಂದೆ ಬರುವ ಇನ್ನೊಂದು ದೇಶದ್ದು ಕೂಡ. ಆತ ಮೂಲತಃ ಕಾಂಗ್ರೆಸ್ಸಿಗನೇ. ಆತನ ಹೆಸರೇ ಮೊಹಮ್ಮದ್ ಅಲಿ ಜಿನ್ನಾ. ಅಲ್ಲಿಯ ತನಕ ಕಾಂಗ್ರೆಸ್ ಪಕ್ಷದ ಸಮಾನವಾಗಿ ಕಾಣಿಸಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದ ಮುಸ್ಲಿಂ ಲೀಗ್ಗೆ ಶಕ್ತಿ ತುಂಬಿದ್ದು ಇದೇ ಮೊಹಮ್ಮದ್ ಅಲಿ ಜಿನ್ನಾ. ಇದೇ ಜಿನ್ನಾ ಮುಂದೆ ಪಾಕಿಸ್ತಾನದ ಹುಟ್ಟಿಗೆ ಕಾರಣ ಆಗ್ತಾನೆ. ಆದರೆ 1913ರಲ್ಲಿ ಈತ ಮುಸ್ಲಿಂ ಲೀಗ್ನ ನಾಯಕನಾದಾಗ ಜಿನ್ನಾಗೆ ಏನಂತ ಇದ್ರು ಗೊತ್ತಾ? ಊಹೆ ಮಾಡಿ. ಆತನನ್ನು ಹಿಂದೂ ಮುಸ್ಲಿಂ ಸೌಹಾರ್ದತೆ ರಾಯಭಾರಿ ಅಂತ ಕರೀತಾ ಇದ್ರು. ಅಂತಹ ಜಿನ್ನಾ ಒಮ್ಮಿಂದೊಮ್ಮೆ ಮುಸ್ಲಿಂ ಲೀಗ್ ನಾಯಕನಾಗಿ ಕೇವಲ ಮುಸ್ಲಿಂ ಪರವಾಗಿ ಯೋಚನೆ ಮಾಡಿದ್ದು ಅಂದಿನ ಕಾಂಗ್ರೆಸ್ ನಾಯಕರಿಗೆ ಕೂಡ ಆಶ್ಚರ್ಯ ತಂದಿತ್ತು. ಆದರೆ ಇತಿಹಾಸ ಇರೋದೇ ಹಾಗೆ ಇರಲಿ. ಇದಾದ ನಂತರ ಬರುವಂಥ ಪ್ರಶ್ನೆ, ಪಾಕಿಸ್ತಾನ ಅನ್ನೋ ದೇಶ ಬೇಕು ಅನ್ನೋ ಬೇಡಿಕೆ ಹುಟ್ಟುಕೊಂಡದ್ದು ಯಾವಾಗ? ಪಾಕಿಸ್ತಾನ ಎಂಬ ಹೆಸರು ಕಾಯಿನ್ ಆಗಿದ್ದು 1933ರಲ್ಲಿ. ಅಂದು ಮುಸ್ಲಿಂ ಲೀಗ್ನ ನಾಯಕನಾಗಿದ್ದ Chaudhry Rahmat Ali "Now or never, are we to live or perish for ever" ಎಂಬ ಟೈಟಲ್ ಹೊಂದಿದ್ದ ಪ್ಯಾಂಪ್ಲೆಟ್ ಅನ್ನ ಬಿಡುಗಡೆ ಮಾಡ್ತಾನೆ. ಆ ಒಂದು ಪಾಂಪ್ಲೆಟ್ನಲ್ಲಿ ಮೊದಲ ಬಾರಿಗೆ ಪಾಕಿಸ್ತಾನ ಎಂಬ ಹೆಸರು ಕಾಣಿಸ್ಕೊಳ್ಳುತ್ತೆ. ಪಾಕಿಸ್ತಾನ ಅಂದರೆ ಪಂಜಾಬ್, ಅಫ್ಘಾನಿಸ್ತಾನ, ಕಾಶ್ಮೀರ, ಸಿಂಧ್ ಮತ್ತು ಬಲೂಚಿಸ್ತಾನಗಳನ್ನು ಒಳಗೊಂಡ ಪ್ರಾಂತ್ಯ ಅನ್ನೋದು ಅವರ ಐಡಿಯಾ ಆಗಿತ್ತು. ಇನ್ನೂ ಒಂಥರ ನೋಡೋದಾದರೆ ಪಾಕಿಸ್ತಾನ ಅಂದರೆ ಪಾಕ್ ಅಂದರೆ ಉರ್ದುನಲ್ಲಿ ಪವಿತ್ರತೆ ಅಂತ ಅರ್ಥ. ಸೊ ಲ್ಯಾಂಡ್ ಆಫ್ ಪ್ಯೂರಿಟಿ ಅಂತ ಕೂಡ ಪಾಕಿಸ್ತಾನಕ್ಕೆ ಹೆಸರಿದೆ. ಆದರೆ ಈಗ ಹೇಗಿದೆ ನೋಡಿ. ಸೊ ಹೀಗೆ ಪಾಕಿಸ್ತಾನದ ಬೇಡಿಕೆಯನ್ನು ಹುಟ್ಕೊಳ್ತು. ಆದರೆ ಮುಸ್ಲಿಂ ಲೀಗ್ಗೆ ಆ ಶಕ್ತಿ ಇರಲಿಲ್ಲ. ಯಾಕೆಂದರೆ ಏನೇ ಪಲ್ಟಿ ಹೊಡೆದರೂ ಕೂಡ ಕಾಂಗ್ರೆಸ್ನಷ್ಟು ಜನಪ್ರಿಯತೆ ಪಡೆಯಲು ಮುಸ್ಲಿಂ ಲೀಗ್ಗೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ 1936-37ರ ಇಂಡಿಯನ್ ಪ್ರೊವಿನ್ಷಿಯಲ್ ಎಲೆಕ್ಷನ್ನಲ್ಲಿ ತಾನು ಸ್ಪರ್ಧೆ ಮಾಡಿದ 482 ಸೀಟ್ಗಳಲ್ಲಿ ಮುಸ್ಲಿಂ ಲೀಗ್ ಗೆದ್ದದ್ದು ಕೇವಲ 109 ಸ್ಥಾನಗಳಲ್ಲಿ ಮಾತ್ರ. ಅಂದರೆ ಕೇವಲ 22ರಷ್ಟು ಸೀಟ್ಗಳನ್ನ ಮಾತ್ರ ಗೆಲ್ಲಲು ಅದು ಶಕ್ತ ಆಗುತ್ತೆ. ಆದರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಕೇವಲ 10 ವರ್ಷಗಳಲ್ಲಿ ಎಲ್ಲ ಬದಲಾಗೋಗುತ್ತೆ. 1945ರ ಇಂಡಿಯನ್ ಜನರಲ್ ಎಲೆಕ್ಷನಲ್ಲಿ ಮುಸ್ಲಿಂ ಲೀಗ್ ಒಟ್ಟು 102 ಸ್ಥಾನಗಳಲ್ಲಿ 30 ಸ್ಥಾನಗಳನ್ನು ಗೆಲ್ಲುತ್ತೆ. ಅದು ಕೂಡ ಸಂಪೂರ್ಣ ಬಂಗಾಳ, ಸಂಪೂರ್ಣ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯಗಳಲ್ಲಿ. ಇದಾದ ನಂತರ ನಡೆದದ್ದೇ ಹಿಂದೂ ಮುಸ್ಲಿಂ ಕೋಮು ಗಲಭೆ ಮತ್ತು ನರಮೇಧ. ಇದಕ್ಕೆ ಕಾರಣ ಆಗಿದ್ದು ಕೂಡ ಇದೇ ಸೌಹಾರ್ದತೆ ರಾಯಭಾರಿ ಮೊಹಮ್ಮದ್ ಅಲಿ ಜಿನ್ನಾ ಕೊಟ್ಟ ಒಂದು ಕರೆ, ಅದುವೇ ಡೈರೆಕ್ಟ್ ಆಕ್ಷನ್ ಡೇ. ಅದು ನಡೆದದ್ದು ಆಗಸ್ಟ್ 16, 1946. ಇದರ ಉದ್ದೇಶ ಸಿಂಪಲ್ ಆಗಿತ್ತು, ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ಬೇಕು. ಈ ಬೇಡಿಕೆಯೊಂದಿಗೆ ಆರಂಭವಾದ ಈ ಹಿಂಸಾತ್ಮಕ ದಾಳಿ ಮುಂದೆ ಬಂಗಾಳ ಪ್ರಾಂತ್ಯ ಸೇರಿದಂತೆ ಹಲವೆಡೆ ಹಿಂದೂ ಮುಸ್ಲಿಂ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಹಿಂದೂಗಳು ತಮ್ಮ ಧರ್ಮಕ್ಕೆ ಮಾರಕ ಎಂದು ಬ್ರೇನ್ ವಾಶ್ ಆಗಿದ್ದ ಮುಸ್ಲಿಮರು ಇಡೀ ಭಾರತದ ಏಕತೆಯನ್ನೇ ಅಲುಗಾಡಿಸ್ಬಿಡ್ತಾರೆ. ಅದೇ ಮುಸ್ಲಿಂ ಲೀಗ್ನ ಅತಿ ದೊಡ್ಡ ಜಯವಾಗಿತ್ತು. ಮತ್ತು ಇದರೊಂದಿಗೆ ಆಗಸ್ಟ್ 14, 1947ರಂದು ಭಾರತ ವಿಭಜನೆ ಆಗುತ್ತೆ ಮತ್ತು ಪಾಕಿಸ್ತಾನ ಹುಟ್ಟಿಕೊಳ್ಳುತ್ತೆ. ಎರಡು ಭಾಗಗಳಾಗಿ, ಒಂದು ಪೂರ್ವ ಪಾಕಿಸ್ತಾನ, ಇನ್ನೊಂದು ಪಶ್ಚಿಮ ಪಾಕಿಸ್ತಾನ. ಆ ಪೂರ್ವ ಪಾಕಿಸ್ತಾನವೇ ಇಂದಿನ ಬಾಂಗ್ಲಾದೇಶ. ಈಗ ಪಾಕಿಸ್ತಾನ ಎಂಬ ಹೊಸ ದೇಶ ಹುಟ್ಟುಕೊಂಡ ನಂತರ ಏನಾಯಿತು ಅನ್ನೋದರ ಬಗ್ಗೆ ನೋಡೋಣ. ಅದರ ಆರಂಭಿಕ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ.
ಮೊದಲು ಭಾರತ ಮತ್ತು ಪಾಕಿಸ್ತಾನ ಈ ಎರಡೂ ದೇಶಗಳು ಹೇಗೆ ಭಾಗ ಆಗ್ತವೆ, ಹೇಗೆ ಪಾಲಾಗ್ತವೆ ಅನ್ನೋದನ್ನು ನೋಡೋಣ. ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಟ್ಟು 49,93,650 ಚದರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುತ್ತೆ. ವಿಭಜನೆ ನಂತರ ಇದನ್ನು ಭಾಗ ಮಾಡ್ತಾರೆ. ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಎರಡೂ ಸೇರಿ ಸುಮಾರು 10,29,483 ಚದರ್ ಕಿಲೋಮೀಟರನ್ನು ಪಾಕಿಸ್ತಾನಕ್ಕೆ ನೀಡ್ತಾರೆ. ಆದರೆ ಕೇವಲ ಭೂಮಿಯಲ್ಲ, ಜನ ಕೂಡ ಭಾಗ ಆಗ್ತಾರೆ. ಅವಿಭಜಿತ ಭಾರತದ ಅಂದಿನ ಜನಸಂಖ್ಯೆ ಸುಮಾರು 390 ಮಿಲಿಯನ್, ಅಂದರೆ 39 ಕೋಟಿ. ಅದರಲ್ಲಿ 30 ಮಿಲಿಯನ್ ಅಂದರೆ 30 ದಶಲಕ್ಷ ಜನ ಪೂರ್ವ ಪಾಕಿಸ್ತಾನದಲ್ಲಿ ಮತ್ತು 30 ಮಿಲಿಯನ್ ಜನ ಪೂರ್ವ ಪಾಕಿಸ್ತಾನದಲ್ಲಿರ್ತಾರೆ. ವಿಭಜನೆ ಆದ ನಂತರ ಸುಮಾರು 42 ಮಿಲಿಯನ್ ಅಂದರೆ 4 ಕೋಟಿಯಷ್ಟು ಮುಸ್ಲಿಮರು ಭಾರತದಿಂದ ಪಾಕಿಸ್ತಾನಕ್ಕೆ ಹೋದರೆ, ಪಾಕಿಸ್ತಾನದಿಂದ 19 ಮಿಲಿಯನ್ ಅಂದರೆ ಸುಮಾರು 2 ಕೋಟಿ ಹಿಂದೂಗಳು, ಸಿಖ್ಖರು ಮತ್ತು ಇತರೆ ಧರ್ಮದವರು ಭಾರತಕ್ಕೆ ಬರ್ತಾರೆ. ಇದು ಮಾನವ ಇತಿಹಾಸದ ಅತ್ಯಂತ ದೊಡ್ಡ ವಲಸೆಗಳಲ್ಲಿ ಒಂದು. ಆ ಸಂದರ್ಭದಲ್ಲಿ ನಡೆದ ಕೋಮುಗಲಭೆಗಳ ಬಗ್ಗೆ ನಾವು ಇನ್ನೊಂದ್ಸಲ ಮಾತಾಡೋಣ. ಆದರೆ ವಿಭಜನೆ ಅಂದರೆ ಅದು ತುಂಬ ಕಾಂಪ್ಲೆಕ್ಸ್ ಆಗಿರುವಂಥ ಪ್ರೊಸೆಸ್. ಸೊ ಹೀಗಾಗಿ ಫೈನಾನ್ಷಿಯಲ್ ಅಸೆಟ್ಸ್ ಕೂಡ ವಿಭಾಗ ಆಗುತ್ತೆ. ಅಂದಿನ ಬ್ರಿಟಿಷ್ ಇಂಡಿಯಾದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಒಟ್ಟು 400 ಕೋಟಿ ರೂಪಾಯಿ ಕ್ಯಾಶ್ ಇರುತ್ತೆ. ಅದರಲ್ಲಿ ಪಾಕಿಸ್ತಾನಕ್ಕೆ 75 ಕೋಟಿ ರೂಪಾಯಿನ ನೀಡಲಾಗುತ್ತೆ. ಇದರ ಮೊದಲ ಕಂತು 20 ಕೋಟಿ ರೂಪಾಯಿನ ಭಾರತ ಆಗಸ್ಟ್ ತಿಂಗಳಲ್ಲಿಯೇ, ಅಂದರೆ 1947 ಆಗಸ್ಟ್ ತಿಂಗಳಲ್ಲೇ ನೀಡುತ್ತೆ. ನಂತರ ಎರಡನೇ ಕಂತಿಗೆ 50 ಕೋಟಿ ರೂಪಾಯಿಗಳನ್ನ ನೀಡಲಾಗುತ್ತೆ. ಆದರೆ ಕೊನೆಯ ಕಂತು 5 ಕೋಟಿ ರೂಪಾಯಿ ಸ್ವಲ್ಪ ವಿವಾದಕ್ಕೆ ಕಾರಣ ಆಗುತ್ತೆ. ಯಾಕೆ ಅಂದರೆ ಆ ಸಂದರ್ಭದಲ್ಲಿ ಕಾಶ್ಮೀರದ ವಿಚಾರವಾಗಿ ಪಾಕಿಸ್ತಾನ ಭಾರತದ ಮೇಲೆ ಯುದ್ಧ ಮಾಡಲು ಮುಂದಾಗುತ್ತೆ. ಈ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ಹಣವನ್ನು ಪಾಕಿಸ್ತಾನಕ್ಕೆ ನೀಡಿದರೆ ಅದು ಇನ್ನಷ್ಟು ಶಸ್ತ್ರಾಸ್ತ್ರ ಖರೀದಿ ಮಾಡುತ್ತೆ ಮತ್ತು ನಮ್ಮ ಮೇಲೆ ಅದನ್ನು ಪ್ರಯೋಗ ಮಾಡುತ್ತೆ ಅಂಥೇಳಿ ಈ ಕಂತನ್ನು, ಈ ಹಣವನ್ನು ನೀಡಲು ನಿರಾಕರಣೆ ಮಾಡ್ತಾರೆ. ಆದರೆ ಮಹಾತ್ಮ ಗಾಂಧಿಯವರು ಇದು ನೈತಿಕವಾಗಿ ತಪ್ಪು, ಕೊನೆಯ ಹಣವನ್ನು ಕೂಡ, ಕೊನೆಯ ಕಂತನ್ನು ಕೂಡ ಪಾಕಿಸ್ತಾನಕ್ಕೆ ನೀಡಲೇಬೇಕು ಅಂತ ಪಟ್ಟು ಹಿಡಿತಾರೆ. ಇದರ ವಿರುದ್ಧ ದೇಶದಲ್ಲಿ ಸಾಕಷ್ಟು ಪ್ರತಿಭಟನೆಗಳು ಕೂಡ ನಡೀತವೆ. ಆದರೆ ಕೊನೆಗೂ ಕೂಡ ಈ ಹಣವನ್ನು ಪಾಕಿಸ್ತಾನಕ್ಕೆ ನೀಡಲಾಗತ್ತೆ. ಗಾಂಧಿಯವರ ಈ ಕೊನೆಯ ಪ್ರತಿಭಟನೆ ಅವರ ಕೊಲೆಗೂ ಕೂಡ ಕಾರಣವಾಯಿತು ಅನ್ನೋ ಅನುಮಾನ ಕೂಡ ಇದೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಈ ವಿಭಜನೆ ಸಂದರ್ಭದಲ್ಲಿ ಸೈನ್ಯ ಕೂಡ ವಿಭಜನೆ ಹೊಂದುತ್ತೆ. ಇದರಲ್ಲಿ 64% ಸೈನ್ಯ ಭಾರತಕ್ಕೆ ಮತ್ತು 36% ಸೈನ್ಯ ಪಾಕಿಸ್ತಾನಕ್ಕೆ ಸೇರುತ್ತೆ. ಇದರಲ್ಲಿ 1/3 ಭಾಗದಷ್ಟು ಮಿಲಿಟರಿ ಸ್ಟೋರ್ಸ್ ಮತ್ತು ಕ್ಯಾಶ್ ಪಾಕ್ ಪಾಲಾದರೆ ಹೆವಿ ಇಕ್ವಿಪ್ಮೆಂಟ್, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳು ಮತ್ತು ಅಡ್ಮಿನಿಸ್ಟ್ರೇಟಿವ್ ಇನ್ಫ್ರಾಸ್ಟ್ರಕ್ಚರ್ಗಳು ಭಾರತಕ್ಕೆ ಸೇರ್ತವೆ. ಇದರೊಂದಿಗೆ ಕೈಗಾರಿಕೆಗಳು ಕೂಡ ವಿಭಜನೆ ಹೊಂದ್ತವೆ. 1947ರ ಮುಂಚೆ ಬ್ರಿಟಿಷರು ಬಹುತೇಕ ಕೈಗಾರಿಕೆಗಳನ್ನು ಭಾರತದ ಮೇನ್ಲ್ಯಾಂಡ್ ಅಂದರೆ ಇಂದಿನ ಭಾರತದಲ್ಲಿ ಸ್ಥಾಪನೆ ಮಾಡಿದರು. ಪಾಕಿಸ್ತಾನ ಪ್ರದೇಶದಲ್ಲಿ ಕೆಲವೇ ಕೆಲವು ಕೈಗಾರಿಕೆಗಳಿದ್ದು.
ಹಾಗೂ ಇದು ಬಹುತೇಕ ಕೃಷಿ ಆಧಾರಿತ ಪ್ರದೇಶ ಆಗಿತ್ತು. ಹೀಗಾಗಿ 90% ಕೈಗಾರಿಕೆಗಳು ಭಾರತದಲ್ಲಿ ಉಳಿದರೆ 10% ಕೈಗಾರಿಕೆಗಳು ಪಾಕಿಸ್ತಾನಕ್ಕೆ ಹೋದವು. ಹೀಗೆ ಭಾರತ ಮತ್ತು ಪಾಕಿಸ್ತಾನ ಸಂಪೂರ್ಣವಾಗಿ ವಿಭಜನೆ ಹೊಂದಿತು. ವಿಭಜನೆ ಏನೋ ಆಯಿತು, ಇನ್ನೇನು ಚಿಂತೆ, ಪಾಕಿಸ್ತಾನಕ್ಕೆ ಯಾವುದೇ ಅಡಚಣೆ ಇಲ್ಲ. ಮುಸ್ಲಿಂ ಬಹುಸಂಖ್ಯಾತರಿಗೆ ಇಲ್ಲಿ ಭಾರತಕ್ಕಿಂತ ಹೆಚ್ಚು ಅವಕಾಶ ಸಿಗುತ್ತೆ, ಅವರು ಹಿಂದೂಗಳೊಂದಿಗೆ ಕಾಂಪೀಟ್ ಮಾಡುವಂಥ ಪ್ರಶ್ನೆನೇ ಇಲ್ಲ. ಹೀಗಾಗಿ ಎಲ್ಲವೂ ನಮ್ಮದೇ, ಎಲ್ಲವೂ ನಾವೇ ಅಂತ ಪಾಕಿಸ್ತಾನದ ಜನ ಮತ್ತು ಅಲ್ಲಿನ ನಾಯಕರು ಕೂಡ ಭಾವಿಸಿದ್ರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಏನಾಯಿತು ಪಾಕಿಸ್ತಾನಕ್ಕೆ ಹಾಗಾದರೆ? ಯಾವ ನೀತಿಗಳು, ಯಾವ ನಿರ್ಣಯಗಳು ಆ ದೇಶಕ್ಕೆ ಮುಳುವಾಯಿತು? ಪಾಕಿಸ್ತಾನದ ಇಂದಿನ ಸ್ಥಿತಿಗತಿಗೆ ಯಾವ ಪ್ರಧಾನಿ, ಯಾವ ನಾಯಕ ತೆಗೆದುಕೊಂಡ ಯಾವ ನಿರ್ಧಾರಗಳ ಕಾರಣ ಅದು? ಬನ್ನಿ ನೋಡೋಣ. ಸ್ವಾತಂತ್ರ್ಯ ಸಿಕ್ಕಾಗ ಪಾಕಿಸ್ತಾನದ ಮೊದಲನೇ ಗವರ್ನರ್ ಜನರಲ್ ಆಗಿದ್ದವರು ಫಾದರ್ ಆಫ್ pakistan, ಅಂದರೆ ಪಾಕಿಸ್ತಾನದ ಜನಕ ಮೊಹಮ್ಮದ್ ಅಲಿ ಜಿನ್ನಾ. ಆದರೆ ಇವರು ಸ್ವಾತಂತ್ರ್ಯ ಸಿಕ್ಕ ಒಂದೇ ವರ್ಷದ ಆಸ್ಪಾಸ್ನಲ್ಲಿ, ಅಂದರೆ 11 ಸೆಪ್ಟೆಂಬರ್ 1948ರಲ್ಲಿ ಸಾವನ್ನಪ್ತಾರೆ. ಇದಾದ ನಂತರ ಶುರುವಾಗುತ್ತೆ ಪಾಕಿಸ್ತಾನದ ಅಸಲಿ ಕುರ್ಚಿ ಗುದ್ದಾಟ. ಪಾಕಿಸ್ತಾನದ ಮೊದಲ ಪ್ರಧಾನಿಯಾಗಿದ್ದವರು ಲಿಯಾಕತ್ ಅಲಿ ಖಾನ್. ಇವರನ್ನು ಪಾಕಿಸ್ತಾನದ ಮೂಲ ನಾಯಕರು, ಅಲ್ಲಿನ ಜನರು ಕೂಡ ತಮ್ಮ ನಾಯಕ ಅಂತ ಒಪ್ಕೊಳ್ಳೇ ಇಲ್ಲ. ಯಾಕೆ ಗೊತ್ತಾ? ಇವರು ಭಾರತದಿಂದ ಪಾಕಿಸ್ತಾನಕ್ಕೆ ಮೈಗ್ರೇಟ್ ಆಗಿ ಹೋದವರು. ಮೈಗ್ರೇಟ್ ಆಗಿ ಹೋದವರಿಗೆಲ್ಲ ಏನು ಕರೀತಾರೆ ಗೊತ್ತಾ? ಮೊಹಾಜಿರ್, ಅಂದರೆ ಶರಣಾಗತಿಯಾಗಿ ಬಂದವರು, ನಿರಾಶ್ರಿತರು ಅಂತ ಅರ್ಥ. ಇದರರ್ಥ ಪಾಕಿಸ್ತಾನದ ಮೂಲ ನಾಯಕರಿಗೆ ಇವರೊಬ್ಬ ರೆಫ್ಯೂಜಿ ಆಗಿದ್ರು. ಇದಲ್ಲದೆ ಜಿನ್ನಾ ಅವರಿಗೆ ಇದ್ದಂಥ ನಾಯಕತ್ವದ ಗುಣಗಳು ಕೂಡ ಇವರಿಗೆ ಇರಲಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಒಂದು ಸರಿಯಾದ ಸಂವಿಧಾನ ತರಬೇಕು ಅನ್ನೋದು ಇವರ ಕನಸಾಗಿತ್ತು. ಆದರೆ ಲೋಕಲ್ ನಾಯಕರಿಗೆ ಇವರು ಪ್ರಧಾನಿ ಆಗಿರೋದೇ ಇಷ್ಟ ಇರಲಿಲ್ಲ. ಕೊನೆಗೆ 1951 ಅಕ್ಟೋಬರ್ 16ನೇ ತಾರೀಕಿನಂದು ಪಂಜಾಬ್ನಲ್ಲಿ ಸುಮಾರು 1 ಲಕ್ಷ ಜನರನ್ನ ಲಿಯಾಕತ್ ಅಲಿ ಖಾನ್ ಅವರು ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಇವರನ್ನ ಗುಂಡಿಕ್ಕಿ ಕೊಲ್ತಾನೆ. ಇದು ಪಾಕಿಸ್ತಾನದಲ್ಲಿ ನಡೆದ ಮೊದಲ ರಾಜಕೀಯ ಪ್ರೇರಿತ ಕೊಲೆ ಆಗಿತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಕೇಸ್ ಇಲ್ಲಿವರೆಗೂ ಕೂಡ ಸಾಲ್ವ್ ಆಗಿಲ್ಲ. ಒಬ್ಬ ಪ್ರಧಾನಿಯನ್ನ ಅಷ್ಟು ಜನರ ಮಧ್ಯೆ ಗುಂಡಿಕ್ಕಿ ಕೊಂದರೂ ಕೂಡ ಇದರ ಹಿಂದೆ ಯಾರಿದ್ದಾರೆ, ಯಾರು ಕೊಲೆ ಮಾಡಿದ್ದು ಅಂತ ಕೊನೆಗೂ ಗೊತ್ತಾಗಲ್ಲ. ಇದರರ್ಥ ಪಾಕಿಸ್ತಾನ ಯಾವ ದಿಕ್ಕಿನತ್ತ ಸಾಗಲು ರೆಡಿಯಾಗಿತ್ತು ಅನ್ನೋದನ್ನು ನೀವು ಯೋಚನೆ ಮಾಡಬಹುದು. ಇದಾದ ನಂತರ ಅಂದಿನ ಗವರ್ನರ್ ಜನರಲ್ ಆಗಿದ್ದ ಸರ್ ಖ್ವಾಜಾ ನವಾಜುದ್ದೀನ್ ಅವರು ಪ್ರಧಾನಿ ಕುರ್ಚಿಗೆ ಬರ್ತಾರೆ. ಇವರದು ಕೂಡ ಅಷ್ಟೊಂದು ಶಕ್ತಿಶಾಲಿ ವ್ಯಕ್ತಿತ್ವ ಆಗಿರೋದಿಲ್ಲ. ಹಾಗೆ ಒಂದು ಸರ್ಕಾರವನ್ನು ಹೇಗೆ ಹತೋಟಿಯಲ್ಲಿ ಇಟ್ಟು ನಡೆಸಬೇಕು ಅನ್ನೋ ಕನಿಷ್ಠ ಜ್ಞಾನ ಕೂಡ ಇರೋದಿಲ್ಲ. ಆಗ ಪಾಕಿಸ್ತಾನದ ಗವರ್ನರ್ ಜನರಲ್ ಆಗಿ ಬರೋದೇ ಮಲಿಕ್ ಗುಲಾಂ ಮೊಹಮ್ಮದ್. ಇವರು ಒಂಥರ ಡಾಮಿನೆಂಟ್ ಲೀಡರ್. ಇದೇ ಸಮಯದಲ್ಲಿ ಪಂಜಾಬ್ ಪ್ರಾಂತ್ಯದಲ್ಲಿ ಒಂದು ಹಿಂಸಾತ್ಮಕ ಪ್ರತಿಭಟನೆ ನಡೆಯುತ್ತೆ. ಇದರ ಉದ್ದೇಶ ಏನಾಗಿರುತ್ತಂದ್ರೆ, ಮುಸ್ಲಿಂ ಸಮುದಾಯದ ಒಂದು ಭಾಗವಾಗಿದ್ದ ಅಹಮದಿಯಾ ಪಂಗಡವನ್ನ ಮುಸ್ಲಿಮೇತರರು ಅಂತ ಡಿಕ್ಲೇರ್ ಮಾಡಬೇಕು ಅನ್ನೋದು, ಅಂದರೆ ಅವರು ಮುಸ್ಲಿಮರಲ್ಲ ಅಂತ ಹೇಳಬೇಕು ಅಂತ. ಈ ಸಮಯದಲ್ಲಿ ಈ ದಂಗೆಯನ್ನು ಪ್ರಧಾನಿ ನವಾಜುದ್ದೀನ್ ಹತೋಟಿಗೆ ತೆಗೆದುಕೊಳ್ಳಲು ಅಸಫಲರಾಗ್ತಾರೆ. ಆ ಕಾರಣಕ್ಕೆ ಗವರ್ನರ್ ಜನರಲ್ ಆಗಿದ್ದಂಥ ಗುಲಾಂ ಮೊಹಮ್ಮದ್ ನವಾಜುದ್ದೀನ್ ಸರ್ಕಾರವನ್ನು ಮಧ್ಯದಲ್ಲಿಯೇ ಕೆಳಗಿಳಿಸ್ತಾರೆ. ಇಲ್ಲಿಂದಲೇ ಶುರುವಾಯಿತು ಪಾಕಿಸ್ತಾನದಲ್ಲಿ ಸರ್ಕಾರವನ್ನು ಅಲ್ಪ ಕಾಲದಲ್ಲಿಯೇ ಮೊಟಕುಗೊಳಿಸುವ ಕಲ್ಚರ್.
ಇದಾದ ನಂತರ ಹಲವರು ಪಾಕಿಸ್ತಾನದಲ್ಲಿ ಪ್ರಧಾನಿ ಆಗ್ತಾರೆ. ಆದರೆ ಕೆಲವರು 2 ವರ್ಷಕ್ಕೆ, ಕೆಲವರು 1 ವರ್ಷಕ್ಕೆ, ಇನ್ನು ಕೆಲವರು 55 ದಿನಕ್ಕೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಪಾಕಿಸ್ತಾನದಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ಪ್ರಧಾನಿ ಪೂರ್ಣಾವಧಿ ಆಡಳಿತ ನಡೆಸೇ ಇಲ್ಲ. ಹೀಗೆ 1958ರ ತನಕ ಪಾಕಿಸ್ತಾನದ ರಾಜಕೀಯ ವ್ಯವಸ್ಥೆ ಒಂದು ರೀತಿಯಲ್ಲಿ ಸರ್ಕಸ್ ಆಗ್ಬಿಡುತ್ತೆ. ಆದರೆ 1958ರಲ್ಲಿ ನಡೆಯೋದೇ ಯಾರೂ ಊಹೆ ಮಾಡದ ಒಂದು ಬದಲಾವಣೆ. ಅದು ಏನು ಅಂದರೆ, ಪಾಕಿಸ್ತಾನದ ಅಧಿಕಾರ ಸೂತ್ರಗಳನ್ನು ಮಿಲಿಟರಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡದ್ದು. ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನ ಮಿಲಿಟರಿ ಆಡಳಿತದ ಕೆಳಗೆ ಬಂದದ್ದು ಇದೇ ವರ್ಷದಲ್ಲಿ. ಅದು ಹೇಗಾಯಿತು? ಮಿಲಿಟರಿ ಸರ್ಕಾರ ಹೇಗೆ ಆಡಳಿತ ನಡೆಸುತ್ತೆ? ಮುಂದೆ ಪಾಕಿಸ್ತಾನದ ಅಂತಾರಾಷ್ಟ್ರೀಯ ನೀತಿಗಳು ಏನಾದವು? 1958ರಿಂದ 71ರ ತನಕ ಪಾಕಿಸ್ತಾನ ಈ ಮಿಲಿಟರಿ ಹಿಡಿತವನ್ನು ಹೇಗೆ ಸಹಿಸಿಕೊಳ್ತು? ಈ ಮಿಲಿಟರಿ ಸರ್ಕಾರ ಮುಂದೆ ಮುರಿದು ಬಿದ್ದದ್ದು ಹೇಗೆ? ಪಾಕಿಸ್ತಾನದ ಅಧಪತನಕ್ಕೆ ಇದೆಲ್ಲವೂ ಕೂಡ ಹೇಗೆ ಕಾರಣ ಆಯಿತು? ಇದೆಲ್ಲವನ್ನು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಸೊ ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮುಂದಿನ ಸಂಚಿಕೆನ ಖಂಡಿತ ವೆಯ್ಟ್ ಮಾಡಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.